ತ್ರೀ ಮೆಂಬರ್ಸ್ ಇದ್ರೆ ಲೈಕ್ ಕೊಡಿ ಲೈವ್ಗೆ. ಊಟ ಆಯಿತಾ ಮೆಸೇಜ್ ಮಾಡಿ. ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಂ, ಬರ್ತಾರೆ ಹೋಗ್ತಾರೆ ಹಾಗೆ. ಮೆಸೇಜ್ ಮಾಡೋದು ನೀವು ಒಬ್ಬರೇ. Hi hi Nayan, welcome to my live. ಹೇಗಿದ್ದೀರಾ ನಯನ್? Thank you live join ಅದಕ್ಕೆ ಒಂದು ಲೈಕ್ ಕೊಡಿ. ತುಂಬ ದಿನ ಆದಮೇಲೆ ಬಂದಿದ್ದೀರಾ ನಮ್ಮ ಲೈವ್ಗೆ. ನಾನು ಫೈನ್, ನೀವು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ನಯನ್. ಊಟ ಆಯಿತಾ? ಏನು ಊಟ? ಅನ್ನ ಸಾಂಬಾರ್, ಹಪ್ಪಳ. ನಿಮ್ಮದು? ಅನ್ನ ಸಾರು ತುಪ್ಪ, ಸೂಪರ್. ಓಕೆ, ನಾನು ಲೈವ್ ಎಂಡ್ ಮಾಡ್ತೀನಿ. 11:10 ಆಯಿತು. ಮತ್ತೆ ಏನು ಮಾಡ್ತಿದ್ದೀರಾ? ನಾವು ನಿಮ್ಮ ಜೊತೆ ನೋಡಿ ಮಾತಾಡ್ತಾ ಇದ್ದೀವಿ ಲೈವಲ್ಲಿ. Thank you ರಾಜುವ್ರೇ, ಇಷ್ಟು ಸಪೋರ್ಟ್ ಮಾಡಿದ್ದಕ್ಕೆ. ನಾನು ಲೈವ್ ಎಂಡ್ ಮಾಡ್ತೀನಿ. ಫ್ರೀ ಇದ್ದಾಗ ವಿಡಿಯೋಸ್ ನೋಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ವಾಟ್ಸಪ್ ಇಲ್ಲ ನಮ್ಮದು. ಓಕೆ ಬಾಯ್, ಎಂಡ್ ಮಾಡ್ತೀನಿ. ಗುಡ್ ನೈಟ್, ಶುಭರಾತ್ರಿ ಎಲ್ಲರಿಗೂ. Thank you ಇಷ್ಟ ಸಪೋರ್ಟ್ ಮಾಡೋದಕ್ಕೆ. Okay, bye bye.